ಎಲ್ರಿಗೂ ನಮಸ್ತೆ. ಗೋಮಯ ಕ್ರಾಂತಿ ಎಂಬ ಒಂದು ಮಹತ್ತರ ಕಾರ್ಯಕ್ರಮವನ್ನು ನಮ್ಮ ಗೋಶಾಲೆ ವತಿಯಿಂದ ಇದೇ ಜನವರಿ 22ರಂದು ಪ್ರಾರಂಭ ಮಾಡಬೇಕಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಆ ದಿನ ಸಂಜೆ ನಮ್ಮ ಗೋಶಾಲೆ ಒಂದು ಅವಘಡ ಸಂಭವಿಸಿತು. ಆ ಅವಘಡದಿಂದ ನಾವು ಆ ದಿನ ಈ ಕಾರ್ಯಕ್ರಮಕ್ಕೆ ಚಾಲನೆ ಮಾಡೋಕ್ಕೆ ಆಗಲಿಲ್ಲ. ಈಗ ಪ್ರತಿಯೊಬ್ಬರ ಸಹಕಾರದಿಂದ ಮತ್ತು ಒಂದು ವಿಶ್ವ ಪ್ರೀತಿಯಿಂದ ಆ ಅವಘಡದಿಂದ ನಾವು ಆಚೆ ಬಂದು ಚೇತರಿಸ್ಕೊಂಡಿದ್ದೀವಿ. ಮತ್ತು ಈ ಕಾರ್ಯಕ್ರಮದ ಚಾಲನೆ ಮಾಡಬೇಕಂತ ನಾವು ಸಂಕಲ್ಪ ಮಾಡಿದ್ದೀವಿ. ಈ ಗೋಮಯ ಕ್ರಾಂತಿ ಇದರ ಹಿನ್ನೆಲೆ ಏನು, ಇದರ ಪ್ರಮುಖ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ಹಂಚ್ಕೊಳ್ತೇನೆ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಭಾರತ ಒಂದು ಕೃಷಿ ಪ್ರಧಾನ ದೇಶ. ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಒಂದು ದೊಡ್ಡ ಪ್ರಮುಖ ಕ್ರಾಂತಿಗಳು ಭಾರತದಲ್ಲಾಯಿತು. ಮೊದಲನೇದಾಗೂ ಹಸಿರು ಕ್ರಾಂತಿ ಮತ್ತು ಎರಡನೇದು ಕ್ಷೀರ ಕ್ರಾಂತಿ. ಇವೆರಡು ಕ್ರಾಂತಿಯ ಮುಖ್ಯ ಉದ್ದೇಶ ನಮ್ಮ ಭಾರತೀಯ ಪ್ರತಿಯೊಬ್ಬರ ಆಹಾರ ಭದ್ರತೆ ಮತ್ತು ಉದ್ಯೋಗ ಸೃಷ್ಟಿಯಿಂದ ಈ ಎರಡು ಕಾರ್ಯಕ್ರಮವನ್ನು ಸರ್ಕಾರ ಹಮ್ಮಿಕೊಂಡಿತು. ಇದಾದ ಮೇಲೆ ಇವತ್ತು ಪ್ರತಿಯೊಬ್ಬ ಭಾರತೀಯರಿಗೂ ಆಹಾರ ಭದ್ರತೆ ಒದಗಿದೆ ಮತ್ತು ಇದು ಹಸಿರು ಕ್ರಾಂತಿಯಿಂದ ಮತ್ತು ಕ್ಷೀರ ಕ್ರಾಂತಿಯಿಂದ ಭಾರತದಲ್ಲಿ ಕೋಟ್ಯಾದಿ ಜನಗಳಿಗೆ ಉದ್ಯೋಗ ಸಿಕ್ಕಿದೆ. ಇದರ ಶ್ರೇಯಸ್ಸು ಖ್ಯಾತ ವಿಜ್ಞಾನಿಗಳು ಮತ್ತು ಸರ್ಕಾರಕ್ಕೆ ಸಲ್ಲುತ್ತೆ. ಆ ದಿನದ ಮಟ್ಟದಲ್ಲಿ ಇವೆರಡು ಕ್ರಾಂತಿ ಬಹಳ ಮುಖ್ಯವಾಗಿತ್ತು. ಆದರೆ ಈ ಕ್ರಾಂತಿ ಮಾಡುವ ಸಮಯದಲ್ಲಿ ಒಂದು ದೊಡ್ಡ ತಪ್ಪಾಯಿತು ಅಂತ ನನ್ನ ಭಾವನೆ. ಆ ತಪ್ಪೇನೆಂದರೆ, ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ಕೃಷಿಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತಿದ್ದು ನಮ್ಮ ದೇಸಿ ಗೋಮಾತೆ. ಅಂದರೆ ಗೋ ಆಧಾರಿತ ಕೃಷಿಯನ್ನು ನಮ್ಮ ಋಷಿಮುನಿಗಳು ಮತ್ತು ನಮ್ಮ ಹಿರಿಯಕರು ಸಾವಿರಾರು ವರ್ಷಗಳಿಂದ ಮಾಡ್ತಾ ಬರ್ತಾಯಿದ್ರು. ಈ ಕ್ರಾಂತಿ ಆದಮೇಲೆ ನಮ್ಮ ವಿಜ್ಞಾನಿಗಳು ನಮ್ಮ ಗೋಮಾತೆಯನ್ನು ಕೃಷಿಯಿಂದ ಬೇರ್ಪಡಿಸಿ ಕೃಷಿಗೆ ಬೇಕಾಗುವ ರಸಗೊಬ್ಬರಗಳು, ರಾಸಾಯನಿಕ ಗೊಬ್ಬರಗಳಿಗೆ ಅವಲಂಬನೆ ಮಾಡಿದ್ರು. ಮತ್ತು ಹಾಲನ್ನು ಹೆಚ್ಚು ಉತ್ಪಾದನೆ ಮಾಡಬೇಕನ್ನೋ ಕಾರಣದಿಂದ ವಿದೇಶಿ ಹಸುಗಳನ್ನು ಅವಲಂಬನೆ ಆದರು. ಇವೆರಡು ಪ್ರಮುಖ ಕಾರಣಗಳಿಂದ ನಮ್ಮ ಭೂಮಿಯ ಫಲವತ್ತತೆ ಭಾಳ ಕೆಟ್ಟ ಪರಿಸ್ಥಿತಿಗೆ ಬಂದಿದೆ. ಇದಕ್ಕೆ ಮುಖ್ಯ ಕಾರಣ ನಾವು ಗೋ ಆಧಾರಿತ ಕೃಷಿಯನ್ನು ಕಡೆಗಣಿಸಿ ರಾಸಾಯನಿಕ ಗೊಬ್ಬರ ಮೇಲೆ ಅವಲಂಬನೆ ಆಗಿ ನಮ್ಮ ದೇಸಿ ಹಸುಗಳ ಸಾಕಾಣಿಕೆಯನ್ನು ಭಾಳ ಕಡಿಮೆ ಮಾಡಿ ವಿದೇಶಿ ಹಸುಗಳನ್ನ ಸಾಕಾಣಿಕೆ ಮಾಡಿ ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡಿದ್ವಿ. ಅದರ ಪರಿಣಾಮ ನಮ್ಮ ಭೂಮಿಯ ಫಲವತ್ತತೆ ತೀರಾ ಹದಗೆಟ್ಟಿದೆ. ಮತ್ತು ನಾವೇನು ಇವಾಗ ಈ ವಿದೇಶಿ ಹಸುಗಳ ಹಾಲನ್ನು ಕುಡಿಯೋದ್ರಿಂದ ಇದರಿಂದ ಹೆಚ್ಚು ಹೆಚ್ಚು ಕಾಯಿಲೆಗಳು ಬರ್ತಾಯಿದೆ. ಅದು ಒಂದು ಟೈಪ್ 1 ಡಯಾಬಿಟಿಸ್ ಇರ್ಬೋದು, BP ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಹಾರ್ಟ್ ಡಿಸೀಸ್ ಇರ್ಬೋದು, ಈ ಥರ ಸುಮಾರು ಕಾಯಿಲೆಗಳು ಬಂದಿದೆ. ಇದೆಲ್ಲ ವಿಜ್ಞಾನದಲ್ಲಿ ಪ್ರೂವ್ ಆಗಿದೆ. ಯಾವ ರೀತಿ ಹಸಿರು ಕ್ರಾಂತಿ ಮತ್ತು ಕ್ಷೀರ ಕ್ರಾಂತಿ ಅಂತ ಆ ಕಾಲಘಟ್ಟ ಅನುಗುಣವಾಗಿ ಮಾಡೋದಲ್ಲ, ಇವತ್ತಿನ ಕಾಲಕ್ಕೆ ನಮ್ಮ ಭೂಮಿ ಮತ್ತೆ ಫಲವತ್ತತೆ ಆಗಿರಬೇಕು, ನಮ್ಮ ಮತ್ತು ಮುಂದಿನ ಪೀಳಿಗೆ ಆರೋಗ್ಯಕರ ಆಗಿರಬೇಕು ಅಂದರೆ ನಮಗೆ ಉಳಿದಿರೋದು ಒಂದೇ ದಾರಿ. ಹೇಗೆ ನಮ್ಮ ಋಷಿ ಮುನಿಗಳು ಮತ್ತು ನಮ್ಮ ಹಿರಿಯರು ಗೋ ಆಧಾರಿತ ಕೃಷಿ ಮಾಡಿ 150, ಸುಮಾರು 150 ವರ್ಷಗಳ ಬದುಕ್ತಾಯಿದ್ರು ಮತ್ತು ಆರೋಗ್ಯಕರಗಳ ಬದುಕ್ತಾಯಿದ್ರು. ಅದಕ್ಕೆ ಪ್ರಮುಖ ಕಾರಣ ಗೋ ಆಧಾರಿತ ಕೃಷಿ. ಈ ಒಂದು ನಮ್ಮ ಋಷಿಮುನಿಗಳ ಮತ್ತು ಹಿರಿಯರ ಯಾವ ರೀತಿ ಅವರು ಗೋ ಆಧಾರಿತ ಕೃಷಿಯನ್ನು ಅವಲಂಬನೆ ಮಾಡಿ ಒಳ್ಳೆಯ ಆರೋಗ್ಯಕರ ಜೀವನ ನಡೆಸ್ತಾ ಇದ್ರಲ್ಲ, ಅದನ್ನು ಮನಗಂಡು ನಾವು ನಮ್ಮ Lekhaana Goshala ವತಿಯಿಂದ ಈ ಗೋಮಯ ಕ್ರಾಂತಿ ಎಂಬ ಒಂದು ಮಹತ್ತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಈ ಗೋಮಯ ಕ್ರಾಂತಿ ಎಂಬ ಕಾರ್ಯಕ್ರಮನ ಹಮ್ಮಿಕೊಂಡ ಉದ್ದೇಶ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಕಾರ್ಯಕ್ರಮದ ಪ್ರಮುಖ ಮೂರು ಉದ್ದೇಶ. ಮೊದಲನೇ ಉದ್ದೇಶ, ನಾವು ದೇಸಿ ಹಸುಗಳನ್ನು ಹೆಚ್ಚಾಗಿ ಸಾಕಾಣಿಕೆ ಮಾಡಿ ನಮ್ಮ ದೇಸಿ ಗೋಮಾತೆ ಕೊಡುವ ಗೋಮಯ ಮತ್ತು ಗೋಮೂತ್ರವನ್ನು ಸಂಗ್ರಹಣೆ ಮಾಡಬೇಕು, ಹೆಚ್ಚು ಹೆಚ್ಚು ಸಂಗ್ರಹಣೆ ಮಾಡಬೇಕು. ಇದಕ್ಕೆ ನಾವು ಅದನ್ನು ಆರೋಗ್ಯಕರವಾಗಿ ನೋಡಿಕೊಂಡು ಅದಕ್ಕೆ ಬೇಕಾಗುವ ಮೇವನ್ನು ಹಾಕಿ ಅದರಿಂದ ಬರುವ ಗೋಮಯ ಮತ್ತು ಗೋಮೂತ್ರವನ್ನು ನಾವು ಶೇಖರಣೆ ಮಾಡಬೇಕು. ಇದು ಒಂದು ಮೊದಲನೇ ಉದ್ದೇಶ. ಎರಡನೇ ಉದ್ದೇಶ, ಗೋಮಯ ಮತ್ತು ಗೋಮೂತ್ರವನ್ನು 80% ಭಾಗ ನಾವು ಕೃಷಿಗಾಗಿ ಉಪಯೋಗ ಮಾಡಬೇಕು. ಇದರಿಂದ ನಮ್ಮ ಭೂಮಿ ಮತ್ತೆ ಫಲವತ್ತತೆ ಆಗುತ್ತೆ. ಗೋ ಆಧಾರಿತ ಕೃಷಿ ಬಿಟ್ಟು ಬೇರೆ ಯಾವುದೇ ಒಂದು ವಿಧ ನಮಗೆ ಉಳಿದಿಲ್ಲ ನಮ್ಮ ಭೂಮಿಯನ್ನು ಮತ್ತೆ ಫಲವತ್ತತೆಯಾಗಿ ಮಾಡೋದಕ್ಕೆ. ಮೂರನೇ ಉದ್ದೇಶ, ಇನ್ನು 20 ಭಾಗ ಏನು ಗೋಮಯ ಮತ್ತು ಗೋಮೂತ್ರ ಉಳ್ಕೊಳ್ಳುತ್ತಾ ಅದನ್ನು ನಾವು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾಡಿ ಮಾರಾಟ ಮಾಡಿ ಇದನ್ನು ನಾವು ಗೋಮಾತೆಯನ್ನು ಸಾಕಾಣಿಕೆ ಮಾಡುವ ವೆಚ್ಚವನ್ನು ಭರಿಸೋದಕ್ಕೆ ಬಳಸಬೇಕು. ಇದು ಆಗೋದ್ರಿಂದ ನಾವು ಹಾಲಿನ ಆದಾಯವನ್ನು ಕಡಿಮೆ ಮಾಡುತ್ತದೆ. ಅದರಿಂದ ಹಾಲಿನ ಆದಾಯ ನಮಗೆ ಅವಶ್ಯಕತೆ ಇರೋದಿಲ್ಲ. ಇದು ಮೂರು ಪ್ರಮುಖ ಉದ್ದೇಶ ಈ ಗೋಮಯ ಕ್ರಾಂತಿಯಿಂದ. ಮತ್ತು ಈ ಗೋಮಯ ಕ್ರಾಂತಿಯಲ್ಲಿ ರೈತರು, ಸಾರ್ವಜನಿಕರು ಯಾವ ರೀತಿ ಭಾಗವಹಿಸ್ಬೋದು ಅನ್ನೋದನ್ನು ನಾನು ಮುಂದಿನ ಒಂದು ಸಂಚಿಕೆಯಲ್ಲಿ ಸುದೀರ್ಘವಾಗಿ ನಿಮ್ಮ ಜೊತೆ ನಾನು ಹಂಚ್ಕೊಳ್ತೇನೆ. ಈ ಒಂದು ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದ. ಜೈ ಗೋಮಾತೆ, ಜೈ ಕೃಷ್ಣ, ಜೈ ಶ್ರೀರಾಮ್.